ಎಲ್ಲರಿಗೂ ನಮಸ್ಕಾರ. ನಿಮ್ಮ saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನಿವತ್ತು ರೆಸ್ಟೋರೆಂಟ್ ಸ್ಟೈಲ ಅಂದ್ರೆ ಮಸಾಲೆ ದೋಸೆನ ಹೋಟೆಲ್ ಒಳಗೋದು ಯಾವ ರೀತಿ ಮಾಡಿರ್ತಾರಲ್ಲ, ನಾವು ಎಷ್ಟೋ ಪ್ರಯತ್ನ ಪಟ್ಟರು ಆ ರೀತಿ ಮಸಾಲೆ ದೋಸೆ ಆಗಂಗೆ ಇಲ್ಲ ಅಂದ್ರೆ ಈ ರೀತಿ ಒಮ್ಮೆ ನೀವು ಟ್ರೈ ಮಾಡಿ ನೋಡ್ರಿ. ಒಂದು ಸ್ವಲ್ಪನೂ ಎಲ್ಲಿ ಮಿಸ್ಟೇಕ್ ಆಗಲ್ದನ ಸೇಮ್ ಹೋಟೆಲ್ ಸ್ಟೈಲ್ ಒಳಗೆ ಯಾವ ರೀತಿ ಮಸಾಲೆ ದೋಸೆ ಇರ್ತಾವಲ್ಲ ಅದ ಸೇಮ್ ಕಲರ್ ಬರ್ತೈತಿ ಮತ್ತು ಅದ ಸೇಮ್ ಟೇಸ್ಟೂ ಬರ್ತೈತಿ ನೋಡ್ರಿ. ಈ ರೆಸಿಪಿ ಇಷ್ಟ ಆದ್ರೆ ನೀವು ಒಮ್ಮೆ ಟ್ರೈ ಮಾಡಿರಿ. ಯಾವ ರೀತಿ ಬಂದಿತ್ತು ಅನ್ನೋದು ನನಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಮ್ಮ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. ಇವಾಗ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋನು ಬರ್ರಿ. ನಾ ಹೇಳಿದ್ದ ಮೆಜರ್ಮೆಂಟ್ಲೆ ನೀವು ಒಮ್ಮೆ ಟ್ರೈ ಮಾಡಿರಿ. ಒಂದು ಸ್ವಲ್ಪ ಕಾಳು ಅಥವಾ ಅಕ್ಕಿ ಆಗಿರ್ಬೋದು, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಹಾಕಿದ್ರೆ ಅಷ್ಟು ಕರೆಕ್ಟಾಗಿ ಬರಲ್ಲ ನೋಡಿರಿ. ನಾನು ಒಂದು ಗ್ಲಾಸ್ ರೈಸನ್ನು ತೊಗೊಂಡೀನಿ, ರೇಷನ್ ಅಕ್ಕಿ ಒಂದು ಗ್ಲಾಸ್ ಅಕ್ಕಿನ ತೊಗೊಂಡೀನಿ. ಇದಕ್ಕೆ ನೋಡಿರಿ ಎಷ್ಟು 25% ಅಂದ್ರೆ ಒಂದು ಗ್ಲಾಸ್ ಒಳಗೆ ನಾಲ್ಕನೇ ಭಾಗ ಒಳಗೆ ಮಾಡ್ತಾರಲ್ಲ ಆ ರೀತಿ ಒಂದು ಭಾಗ ಆಗುವಷ್ಟು ನಾನು ಈ ಉದ್ದಿನ ಬೇಳೆನ ಹಾಕ್ಕೊಂಡೇನಿ. ನೋಡ್ತಿರ್ಬೋದು. ಇದಕ್ಕನ ಒಂದು ಸ್ವಲ್ಪ ಒಂದು ನಿಮ್ಗೆ ವಿಡಿಯೋದಾಗ ಕಾಣಿಸಾಕತೈತಲ್ರಿ, ಅಷ್ಟನ ಇದಕ್ಕೆ ಮೆಂತ್ಯಕಾಳನ್ನು ಹಾಕೋಬೇಕು. ಮೆಂತ್ಯಕಾಳನ್ನು ಜಾಸ್ತಿ ಆ್ಯಡ್ ಮಾಡೋಕೆ ಹೋಗಬೇಡ್ರಿ, ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ಇದೇ ರೀತಿನ ಇದನ್ನು ನೀಟಾಗಿ ಸ್ವಚ್ಛಂಗಿ ತೊಳ್ಕೊಂಬಿಡ್ಬೇಕ್ರಿ. ಒಂದು 2-3 ಸಾರಿ ಇದೇ ರೀತಿ ನೀರು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರಿ ಅಂದ್ರೆ ಉದ್ದಿನ ಬೇಳೆ ಆಗಿರ್ಬೋದು, ಅಕ್ಕಿ ಒಳಗಿರುವಂಥ ಹೊಲಸೆಲ್ಲ ಹೋಗ್ಬಿಡ್ತೈತಿ ನೋಡ್ರಿ. ಹೋಗಿ ಸ್ವಚ್ಛಂಗಿ ಆಗಬೇಕು. ಅಂದ್ರೆ ಸ್ವಲ್ಪ ಈ ದೋಸೆ ಅನ್ನೋದು ವೈಟಾಗಿ ಭಾಳ ನೀಟಾಗಿ ಕಾಣಿಸ್ತೈತಿ. ಅಂದ್ರೆ ಹೋಟೆಲ್ ಒಳಗೆಲ್ಲ ನೋಡ್ತಿರ್ಬೋದು, ಮ್ಯಾಲೆ ಮತ್ತು ಕ್ರಿಸ್ಪಿಯಾಗಿರ್ತೈತಿ, ಒಳಗೆ ಮಾತ್ರ ವೈಟಾಗಿರ್ತೈತಲ್ಲ, ಆ ರೀತಿ ಬರ್ತೈತಿ ನೋಡ್ರಿ. ಲಾಸ್ಟಿಗೆ ನಾನು ನೀರು ಹಾಕ್ಕೊಂಡು ಇದನ್ನು ನೆನಿಲಕ್ಕ ಬಿಡ್ತೇನು ನೋಡ್ರಿ. ಇದಕ್ಕನ ನಾವು ಯಾವ ಕಪ್ಲೆ ಅಕ್ಕಿ ತೊಗೊಂಡಿದ್ದೀವಲ್ಲ, ಉದ್ದಿನ ಬೇಳೆ ಯಾವ ಕಪ್ಲೆ ಯಾವ ರೀತಿ ಮೆಜರ್ಮೆಂಟ್ಲೆ ತೊಗೊಂಡಿದ್ದೀವಲ್ಲ, ಅಂದ್ರೆ 4ರಾಗ 1 ಭಾಗ, ಅದೇ ರೀತಿ ಸೇಮ ಈ ಕಡ್ಲಿ ಬೇಳೆನೂ ಹಾಕೋಬೇಕು ನೋಡ್ರಿ. ಹೋಟೆಲ್ ಸ್ಟೈಲ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಈ ಕಡ್ಲಿಬೇಳೆ. ಕಡ್ಲಿಬೇಳೆ ಕೆಲವೊಬ್ರು ಕಡಿಮೆ ಹಾಕ್ತಾರು, ಹಾಕಬೇಡ್ರಿ, ಸ್ವಲ್ಪ ನೋಡಿ ಹಾಕ್ಕೊಂಡ್ರೆ ಸೇಮ್ ಅದೇ ರೀತಿ ಬರ್ತೈತಿ. ಎರಡೂ ನಾನು ಒಂದು ಮುಂಜಾನೆ ನಾನು ನೆನಿಲಕ್ಕ ಹಾಕಿದ್ನಿ, ಸಾಯಂಕಾಲವರೆಗೂ ನೆನಿಲಕ್ಕ ಬಿಟ್ಟಿನಿ ರೀ. ಎರಡೂ ನೋಡ್ತಿರ್ಬೋದು ಇವಾಗ ಕರೆಕ್ಟಾಗಿ ನೆಂದೈತಲ್ಲ. ಇಷ್ಟು ನೆನೆದ್ರೆ ಸಾಕು ನೋಡ್ರಿ. ಅಕ್ಕಿನೂ ನೆಂದೈತಿ, ಕಡ್ಲಿಬೇಳೆನೂ ನೆಂದೈತಿ. ಕಡ್ಲಿಬೇಳೆನ ನೀವು ಯಾವಾಗಲೂ ಸಪ್ರೇಟಾಗಿ ನೆನಿಲಕ್ಕ ಹಾಕ್ಕೋಬೇಕು. ಅದ್ರೊಳಗೆ ಹಾಕ್ಕೊಂಡ್ರೆ ಕಡ್ಲಿಬೇಳೆ ಜಲ್ದಿ ಅದು ಪೇಸ್ಟ್ ಆಗಂಗೆ ಇಲ್ಲ. ಆ ಕಾರಣಕ್ಕಾಗಿ ನಾನು ಕಡ್ಲಿಬೇಳೆನ ಸಪ್ರೇಟಾಗಿ ನೆನೆ ಹಾಕ್ತೇನೆ. ಉದ್ದಿನಬೇಳೆ ಮತ್ತು ಅಕ್ಕಿ ಮಾತ್ರ ಒಂದೇ ರೀತಿ ಒಂದ್ರೊಳಗೆ ಹಾಕಿದ್ರೆ ಸಾಕು. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಫಸ್ಟಿಗೆ ಕಡ್ಲಿಬೇಳೆನ ಈ ರೀತಿ ಪೇಸ್ಟ್ ಮಾಡ್ಕೊಂಬಿಡ್ರಿ. ಭಾಳ ಅಂದ್ರೆ ಭಾಳ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು, ಯಾಕಂದ್ರೆ ಅದು ಜಲ್ದಿ ಸಣ್ಣ ಆಗಂಗಿಲ್ಲ ನೋಡ್ರಿ. ನೋಡ್ರಿ ಇವಾಗ ಕಡ್ಲಿಬೇಳೆನ ಈ ರೀತಿ ಪೇಸ್ಟ್ ಮಾಡಿ ಹಾಕೊಳಕತ್ತೀನಿ. ನಾ ಹೇಳಿದ ಪ್ರಕಾರ ಮಾಡಿದ್ರೆ ಮಾತ್ರ ದೋಸೆ ಕ್ರಿಸ್ಪಿಯಾಗಿನೂ ಬರ್ತಾವೆ, ಹೋಟೆಲ್ ಸ್ಟೈಲ ಟೇಸ್ಟೂ ಬರ್ತೈತಿ ನೋಡ್ರಿ. ಇದಕ್ಕೆ ನಾ ಇವಾಗ ನಾವೇನು ರೈಸ ನೆನೆ ಹಾಕಿ ಇಟ್ಕೊಂಡಿರ್ತೀವಲ್ಲ ಅಕ್ಕಿನ, ಅದನ್ನು ಇದಕ್ಕೆ ನೋಡಿ ನೋಡಿ ಅಂದ್ರೆ ಮಿಕ್ಸರ್ಗೆ ಹಾಕ್ಕೊಂಡು ಹಾಕ್ಕೋಬೇಕು. ಅಂದ್ರೆ ಕೆಲವೊಬ್ರು ಮಿಕ್ಸಿ ಜಾರ್ ಕಡಿಮೆ ದೊಡ್ಡ ಸೈಜ್ ತೊಗೋತಿರಲಿ, ನೀವು ಯಾವ ರೀತಿ ಮಿಕ್ಸರ್ಗೆ ಹಾಕ್ತೀರಿ ನೋಡ್ರಿ, ಅದು ನಿಮ್ಮ ಮೇಲೆ ಡಿಪೆಂಡ. ನೋಡಿರಿ, ನಾನು ಇವಾಗ ನಾವು ಯಾವ ಗ್ಲಾಸ್ಲೆ ಉದ್ದಿನ ಬೇಳೆ ಆಗಿರ್ಬೋದು ಕಡ್ಲಿ ಬೇಳೆಗೆ ತೊಗೊಂಡಿದ್ದೀವಲ್ಲ, ಅದ ಸೇಮ್ ಮೆಜರ್ಮೆಂಟ್ಲೇನ ಈ ಅವಲಕ್ಕಿನ ನೆನಿಲಕ್ಕ ಹಾಕ್ಕೋಬೇಕು. ಅವಲಕ್ಕಿ ನೆನೆದೇನು ಬೇಕಾಗಿಲ್ಲ ಭಾಳ ಹೊತ್ತ, 1 ಮಿನಿಟ್ ಆದರೆ ಸಾಕು. ಸ್ವಲ್ಪ ಈಗ ನಾವು ರುಬ್ಬು ಟೈಮ್ದಾಗ ಅವಲಕ್ಕಿ ನೆನೆಕಿದ್ನಿ, ನೆಂದೈತಿ. ಈಗ ಲಾಸ್ಟಿಗೆ ಅಕ್ಕಿನ ನಾನು ರುಬ್ಬಾಕತ್ತಿದ್ನಿ, ಲಾಸ್ಟ್ ಉಳ್ದಿದ್ದ ಅದ ಅಕ್ಕಿ ಒಳಗೆ ನೆನೆಸಿಟ್ಟಿರೋ ಅವಲಕ್ಕಿನ ಹಾಕ್ಕೊಂಡು ನುಣ್ಣಂಗಿ ಪೇಸ್ಟ್ ಮಾಡ್ಕೊಂಬಿಡ್ಬೇಕ್ರಿ. ನೋಡ್ತಿರ್ಬೋದು ಇಲ್ಲಿ ಲಾಸ್ಟಿಗೆ ಹಾಕತೇನಿ. ಈ ರೀತಿ ಎಲ್ಲನೂ ಈ ರೀತಿ ನುಣ್ಣಂಗಿ ಪೇಸ್ಟ್ ಮಾಡ್ಕೊಂಬಿಟ್ರೆ ಮುಗೀತು. ನೋಡ್ರಿ, ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದ್ರೆ ಈ ಸೋಡಾ ಗಿಡ ಹಾಕಿ ಇದು ಅಕ್ಕಿನ ಅಂದ್ರೆ ಹಿಟ್ಟನ್ನು ನೆನಿಲಕ್ಕ ಓವರ್ ನೈಟ್ ಬಿಡ್ತಾರೆ. ಸೋಡಾತು ಏನು ಹಾಕಲ್ದನ ಇದು ಯಾವ ರೀತಿ ಹಿಟ್ಟು ಉಬ್ಬಿ ಬರಬೇಕು. ಈ ಚಳಿಗಾಲೊಳಗೆ ಸ್ವಲ್ಪ ಹಿಟ್ಟು ಉಬ್ಬಂಗಿಲ್ಲಲ್ಲ, ನಾ ಹೇಳೋ ಈ ಟ್ರಿಕ್ಸನ್ನು ಫಾಲೋ ಮಾಡಿರಿ. ಅಕ್ಕಿನ ನಾವು ರುಬ್ಬುವಾಗ ಆಗಿರ್ಬೋದು, ರುಬ್ಬಿದ ಮೇಲೆ ಆಗಿರ್ಬೋದು, ನೀರನ್ನು ಜಾಸ್ತಿ ಆ್ಯಡ್ ಮಾಡೋಕ್ಕೆ ಹೋಗಬಾರ್ದು. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದ್ರೆ ಮುಂಜಾನೆ ನೀರು ಹಾಕಿ ಯಾಕೆ ಮಿಕ್ಸ್ ಮಾಡಬೇಕು, ನೈಟನ್ನು ನೀರು ಹಾಕಿ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಟರೆ ಆಯ್ತಪ್ಪ ಅಂತೇಳಿ ಮಿಕ್ಸ್ ಮಾಡಿ ಇಟ್ಬಿಡ್ತಾರಲ್ಲ, ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ಆ ರೀತಿ ಮಾಡಿದ್ರಿ ಅಂದ್ರೆ ಹಿಟ್ಟು ಕರೆಕ್ಟಾಗಿ ಉಬ್ಬಂಗಿಲ್ಲ, ನೀವು ಸೋಡಾ ಮಿಕ್ಸ್ ಮಾಡ್ಕೋತ ಕುಂಡ್ರಬೇಕಾಗ್ತೈತಿ. ನಾನಿಲ್ಲಿ ಯಾವುದೇ ರೀತಿ ಸೋಡಾ ಮಿಕ್ಸ್ ಮಾಡಿಲ್ಲ, ಹಿಟ್ಟು ಗಟ್ಟಿನ ಐತಿ. ಇವಾಗ ಇದನ್ನು ಓವರ್ ನೈಟ ನೆನಿಲಕ್ಕ ಬಿಟ್ಬಿಡ್ತೀನಿ ರೀ. ಅಂದ್ರೆ ಇಡೀ ರಾತ್ರಿ ಇದು ನೆನಿಲಿ. ನೋಡ್ತಿರ್ಬೋದು ಇವಾಗ ಮುಂಜಾನೆ ನಾನು ತೋರ್ಸಾಕತ್ತೀನಿ ನೋಡ್ರಿ, ಒಂದು ಸ್ವಲ್ಪನೂ ಸೋಡಾ ತೇನು ಹಾಕಿಲ್ಲ. ನಮ್ಗೆ ದೋಸೆ ಒಳಗೆ ಸೋಡಾ ಎಲ್ಲ ಹಾಕಿರ ಇಷ್ಟ ಆಗಂಗಿಲ್ಲ, ಯಾಕಂದ್ರೆ ಹೋಟೆಲ್ ಸ್ಟೈಲ್ ನಾವು ಮನ್ಯಾಗ ಮಾಡ್ತೀವಿ ಅಂದಾಗ ಸೋಡಾ ಇಲ್ಲ ಯಾವ ರೀತಿ ಮಾಡಬೇಕು ಅನ್ನೋದು ಮೇನ್ ಇಂಪಾರ್ಟೆಂಟ್ ಇರ್ತೈತಿಲ್ಲ. ಆ ಸೋಡಾ ಹಾಕಿ ತಿನ್ಬೇಕಂದ್ರೆ ಹೋಟೆಲ್ದಿಂದ ತಂದು ತಿನ್ಬೋದಲ್ರಿ. ನೋಡ್ತಿರ್ಬೋದು ಇವಾಗ ಹಿಟ್ಟು ಎಷ್ಟು ಉಬ್ಬಿ ಬಂದೈತೆ ಅಲ್ಲ, ಕರೆಕ್ಟಾಗಿರ್ತೈತಿ. ನಾ ಹೇಳಿನಲ್ಲ, ನೀರನ್ನು ಹಾಕಕ್ಕೆ ಹೋಗಬೇಡ್ರಿ ಜಾಸ್ತಿ, ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಗಟ್ಟಿಯಾಗಿ ನುಣ್ಣಂಗಿ ರುಬ್ಕೊಂಡ್ರೆ ಸಾಕು. ನೀರು ಇದು ಗಟ್ಟಿ ಆಗಂಗಿಲ್ಲಪ್ಪ ಅಂಥೇಳಿ ನೀರು ಹಾಕಿ ಹಾಕಿ ನೀವು ರುಬ್ಕೊಂಬಿಟ್ರಿ ಅಂದ್ರೆ ಕರೆಕ್ಟಾಗಿ ಇದು ಉಬ್ಬಂಗಿಲ್ಲ. ನೋಡ್ತಿರ್ಬೋದು ಇವಾಗ ಈ ರೀತಿ ಮಿಕ್ಸ್ ಮಾಡ್ಕೊಂಡೇನಿ. ಇದಕ್ಕೆ ಉಪ್ಪನ್ನು ನೋಡಿ ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು. ಇದಕ್ಕೆ ಕಲರ್ ಬರೋಕೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದ್ರೆ ಸಕ್ರೆ. ಹೋಟೆಲ್ ಒಳಗೆಲ್ಲ ತಿಂತೀವಲ್ರಿ ನಾವು ದೋಸೆನ, ಈ ರೀತಿ ಕ್ರಿಸ್ಪಿಯಾಗಿ ಬರ್ತೈತಿ. ಅದ್ರ ಜೋಡಿ ರುಚಿ ರುಚಿ ಅಂದ್ರೆ ಒಂದು ಸ್ವೀಟ ಮತ್ತು ಒಂದು ಸಾಲ್ಟ್ ಟೈಪ್ ಹತ್ತೈತಲ್ಲ ಮಸಾಲೆ ದೋಸೆ, ಆ ರೀತಿ ಬರಬೇಕು ಅಂದ್ರೆ ಸಕ್ರೆನ ಹಾಕೋಬೇಕು. ನೋಡ್ರಿ ಇವಾಗ ಸಕ್ಕರೆ ಉಪ್ಪ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದಾಗೈತಿ. ಹಿಟ್ಟು ಕೂಡ ಕರೆಕ್ಟಾಗಿ ಎಲ್ಲ ಉಪ್ಪ ಸಕ್ಕರೆ ಎಲ್ಲ ನೆಂದು ಹಿಟ್ಟೆಲ್ಲ ಕರೆಕ್ಟಾಗಿ ರೆಡಿ ಆಗೈತಲ್ಲ. ಇವಾಗ ದೋಸೆ ಹಂಚಿಗೆ ನೀರನ್ನು ಹಾಕೊಂಡ್ಬಿಟ್ಟು ನೀರನ್ನು ಒರೆಸ್ಕೊಂಡ್ಬಿಟ್ಟು ನಾವೇನು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಬಿಡ್ರಿ. ನಾ ಹೇಳ್ದಂಗೆ ರಾತ್ರಿ ನೀವು ಅಕ್ಕಿಗೆ ನೀರು ಹಾಕಿ ಮಿಕ್ಸರ್ ಹಾಕಿದ್ರಂಗಿಲ್ಲಲ್ಲ, ಮುಂಜಾನೆ ಸ್ವಲ್ಪ ನೀರು ನಿಮ್ಗೆ ಗಟ್ಟಿ ಅನಿಸ್ತು ಅಂದ್ರೆ ಹಿಟ್ಟು ಮುಂಜಾನೆ ನೀವು ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ರಾತ್ರಿ ನೀರು ಹಾಕಿ ಮಿಕ್ಸ್ ಮಾಡೋಕೆ ಹೋಗಬೇಡ್ರಿ. ಮುಂಜಾನೆ ನಿಮಗೆ ಯಾವ ಹದಕ್ಕೆ ಬೇಕಲ್ಲ ಅಕ್ಕಿ ಹಿಟ್ಟು ಆ ಹದಕ್ಕೆ ನೀವು ರೆಡಿ ಮಾಡ್ಕೋಬಹುದು. ನೋಡ್ರಿ ಈ ರೀತಿ ಸ್ವಲ್ಪ ಇದು ಬೇಯ್ತಿಂದಂಗನ ಇದಕ್ಕೆ ನಾನು ಈ ಆಯಿಲ್ ಹಾಕೊಂಡೇನಿ. ನೀವು ಆಯಿಲ್ ಬದಲಿ ತುಪ್ಪ ಆದ್ರೂ ಹಾಕೋಬಹುದು. ಈ ಆಯಿಲ್ ಹಾಕೊಂಡ್ಮೇಲೆ ಈ ರೀತಿ ಒಂದು ಸ್ವಲ್ಪ ಫ್ರೈ ಮಾಡೋಕೆ ಬಿಡಬೇಕು. ನೋಡ್ರಿ ಗ್ಯಾಸ ಹೈ ಫ್ಲೇಮ್ ಮಾಡಿ ಫ್ಲೇಮ್ ಒಳಗೆ ಇಡಕ್ಕೆ ಹೋಗ್ಬೇಡ್ರಿ, ಅದು ಕರೆಕ್ಟಾಗಿ ಕ್ರಿಸ್ಪಿಯಾಗಿ ಬರಂಗಿಲ್ಲ, ಅಂದ್ರೆ ಒಂಥರ ಹೊತ್ತಿದಾರಂಗೆ ಆಗಿಬಿಡ್ತೈತಿ, ನೀಟಾಗಿ ಬೇಯಂಗೂ ಇಲ್ಲ. ನೋಡ್ರಿ, ಎಣ್ಣೆ ಹಚ್ಚಿದ ಮೇಲೆ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು 1 ಮಿನಿಟ್ ಅಥವಾ 2 ಮಿನಿಟ್ವರೆಗೂ ಬಿಟ್ರಿ ಅಂದ್ರೆ ಈ ರೀತಿ ನೀಟಂಗಿನ ಕ್ರಿಸ್ಪಿಯಾಗಿರೋ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆ ರೆಡಿ ಆಗ್ತೈತಿ ನೋಡ್ರಿ. ಇದಕ್ಕೆ ಚಟ್ನಿ, ಪೊಟ್ಯಾಟೊ ಪಟ್ಲೆ ಮತ್ತು ನೀವು ಕೆಂಪು ಚಟ್ನಿ ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನಿವತ್ತು ಯಾವುದೇ ರೀತಿ ಚಟ್ನಿನೂ ಮಾಡಿ ತೋರ್ಸತ್ತಿಲ್ಲ, ಬರೀ ದೋಸೆ ಮಾಡೋದು ತೋರ್ಸಾಕತ್ತೀನಿ. ನೋಡ್ತಿರ್ಬೋದು, ಬರೀ ನಡುವಷ್ಟ ಯೆಲ್ಲೋ ಕಲರ್ ಬಂದಿಲ್ಲ, ಗೋಲ್ಡನ್ ಕಲರ ಫುಲ್ಲು ದೋಸೆ ಎಲ್ಲ ಪೂರ ಬಂದೈತಿ ಅಲ್ಲ. ಈ ರೀತಿ ಮಾಡಬೇಕು, ಈ ರೀತಿ ಬರಬೇಕು ಅಂದ್ರೆ ಈ ಪ್ರಮಾಣ ಒಳಗೆ ಮಾಡಿ ನೋಡ್ರಿ. Thank you for watching.